Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ.
ನಿವೃತ್ತ ನೌಕರರ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಅರ್ಥಪೂರ್ಣ ಭಾಷಣ. ಚಿಂತಾಮಣಿ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ತಾಲೂಕು ನಿವೃತ್ತ ನೌಕರರ ಸಂಘದ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮಗಳನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಸನ್ಮಾನ್ಯ ಆರ್ ಅಶೋಕ್ ಕುಮಾರ್ ರವರು ಅರ್ಥಪೂರ್ಣ ಭಾಷಣ ಮಾಡುವುದರ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣ ಸ್ವಾಮಿ ಅವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಸಂಘದ ಪದಾಧಿಕಾರಿಗಳು, ನಿವೃತ್ತ ನೌಕರ ಬಂಧುಗಳು ಹಾಗೂ ಇತರೆ ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ಮುನಿ ಜನ ಪ್ರೇಮ ಗಜವದನ ಬೇಡುವೆ, ಗೌರಿ ತನಯ ಗಜವದನ ಬೇಡುವೆ.
ಮುಂದೆ ಈ ಒಂದು ಮುಂದಿನ ವರ್ಷದ ಒಂದು ಅವಧಿಗೆ ಏನು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೋಬೇಕು ಅನ್ನತಕ್ಕಂಥದ್ದು ನಿಜವಾಗ್ಲೂ ನಾನು ಕಂಡಂಗೆ ನಿವೃತ್ತಿ ನೌಕರರ ಸಂಘ ನೌಕರರನ್ನು ಒಂದು ಒಂದು ಕಡೆ ಸೇರಿಸಿ ತಮ್ಮ ನಿವೃತ್ತಿ ಜೀವನ, ನಿವೃತ್ತಿ ಆದಮೇಲೆ ನಮ್ಮ ಮನಸ್ಸು ಇಲಾಖೆಯನ್ನ ಬಿಟ್ಟು ಬಂದ ತಕ್ಷಣ ಅದರಿಂದ ಹೊಂದಾಣಿಕೆ ಆಗ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಇವತ್ತು ಸುಮಾರು 30-35 ವರ್ಷಗಳ ಕಾಲ ನಾವು ನೌಕರರಾಗಿ ಕೆಲಸ ಮಾಡಿ ನಿವೃತ್ತಿ ಆದ ತಕ್ಷಣ ಹಿರಿಯರು ಸುಮಾರು ಜನ ಒಳ್ಳೆ ಒಳ್ಳೆ ಅವರೇ ರಚನೆ ಮಾಡಿರ್ತಕ್ಕಂತಹ ಒಂದು ಜನಪದ ಕಾರ್ಯಕ್ರಮ ಕಾರ್ಯ ಇದು ಪದಗಳಿರ್ಬೋದು, ಮತ್ತೆ ಕೀರ್ತನೆಗಳಿರ್ಬೋದು, ಹಾಡುಗಳಿರ್ಬೋದು, ಪದ್ಯಗಳು, ಈ ರೀತಿಯಾಗಿ ಇಲ್ಲಿ ಬಂದಿರತಕ್ಕಂಥವ್ರಿಗೆ ಏನೋ ಒಂದು ಉಲ್ಲಾಸ. ಇವತ್ತು ನಿವೃತ್ತಿ ನೌಕರರ ಒಂದು ಜೀವನ ಹೆಂಗಿರ್ತಾರೆ ಅಂತ ನಾವು ಊಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅವ್ರದೇ ಆಗಿರ್ತಕ್ಕಂಥ ವೈಯಕ್ತಿಕ ಜೀವನದಲ್ಲಿ ಮನೆ, ಮಠ, ಮಕ್ಕಳು, ಮೊಮ್ಮಕ್ಕಳು ಇವರೊಟ್ಟಿಗೆ ನಾವು ಕಲಿಬೇಕಾದ್ರೆ ನಮಗೆ ಮಾನಸಿಕವಾಗಿ ಈ ಎಲ್ಲಾ ಜಂಜಾಟದಿಂದ ನಾವು ಮುಕ್ತರಾಗಿ ಮಾನಸಿಕವಾಗಿ ಉಲ್ಲಾಸವಾಗಿರ್ಬೇಕಾದ್ರೆ ಇಂತಹ ಒಂದು ಕಾರ್ಯಕ್ರಮಗಳು ಇವತ್ತು ಅವಶ್ಯಕತೆ ಇದೆ. ಇವತ್ತು ಎಷ್ಟೋ ಜನ ತಂದೆ ತಾಯಿಯಂದ್ರು ಇವತ್ತು ಕೆಲವು ಮಕ್ಕಳು ಇವತ್ತು ತಂದೆ ತಾಯಿಗಳು ಇವತ್ತು ಶಿಕ್ಷಣ ಕೊಟ್ಟಿರ್ತಾರೆ. ತಾವೆಲ್ಲರೂ ಸಹ ಎಷ್ಟೋ ಜನ ತಮ್ಮ ಮಕ್ಕಳನ್ನು ಒಳ್ಳೆಯ ವಿದ್ಯಾರ್ಥಿಗಳಾಗಿ, ಒಂದು ಒಳ್ಳೆಯ ಸತ್ಪ್ರಜೆಗಳಾಗಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಒಂದು ಜೀವನೋಪಾಯಕ್ಕಾಗಿ ಇವತ್ತು ನಗರಗಳನ್ನು ಸೇರಿರ್ತಕ್ಕಂಥವ್ರನ್ನ ಕಂಡಿದ್ದೇವೆ, ವಿದೇಶಗಳಿಗೆ ಹೋಗಿರ್ತಕ್ಕಂತಹ ಮಕ್ಕಳನ್ನು ನೋಡಿದ್ದೇವೆ. ಆದ್ರೆ ಇವತ್ತು ಇಳಿ ವಯಸ್ಸಿನಲ್ಲಿ ನಮ್ಮೊಟ್ಟಿಗೆ ಅವರ ಜೀವನ ನಿರ್ವಹಣೆ ಮಾಡಬೇಕಾಗಿತ್ತು. ಆದ್ರೆ ವ್ಯವಸ್ಥೆ ಇವತ್ತು ಆ ರೀತಿಯಾಗಿಲ್ಲ. ಆದ್ರೆ ಇವತ್ತು ಸಂಘಟನೆ ಮುಖಾಂತರ, ಇವತ್ತು ಇಂತಹ ಒಳ್ಳೆಯ ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಆರೋಗ್ಯಕರವಾಗಿರ್ಬೇಕು, ಸಂತೋಷದಿಂದ ಇರ್ಬೇಕಾದ್ರೆ ಇದು ಅನಿವಾರ್ಯ. ಇವತ್ತು ನಾನು ರಾಜ್ಯ ಸರ್ಕಾರಿ ನೌಕರ ಸಂಘದ ವತಿಯಿಂದಲೂ ಸಹ ಇತ್ತೀಚೆಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೇವೆ. ಸರ್ಕಾರಿ ನೌಕರರಿಗೂ ಮತ್ತು ನಿವೃತ್ತ ನೌಕರಿಗೂ ಸಹ ಆರೋಗ್ಯ ತಪಾಸಣಾ ಶಿಬಿರ ನಡೆಸಬೇಕು. ಅದಕ್ಕೆ ತಾಲೂಕು ಆಡಳಿತ ಸಂಪೂರ್ಣವಾಗಿ ನೌಕರ ಸಂಘ ಮತ್ತು ನಿವೃತ್ತ ನೌಕರ ಸಂಘಕ್ಕೆ ಸಂಪೂರ್ಣ ಸಹಕಾರ ನೀಡಬೇಕು ಅಂತ ಒಂದು ಮನವಿ ಕೊಟ್ವಿ. ತಾಲೂಕು ಮಟ್ಟದ ಅಧಿಕಾರಿಗಳ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳು ಮತ್ತು ಡಾಕ್ಟರ್ಸ್ ಒಂದು ಸಭೆ ಮಾಡಿ ಯಾವ ರೀತಿಯಾಗಿ ನಾವು ಆರೋಗ್ಯ ತಪಾಸಣಾ ಶಿಬಿರ ಮಾಡಬೇಕು, ಅದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳು ಬೇಕು ಅನ್ನೋದಕ್ಕೆ ಈ ಮುಂದಿನ ಒಂದು ವಾರದಲ್ಲಿ ಪೂರ್ವಭಾವಿ ಸಭೆ ನಡೆಸಲಿದ್ದಾರೆ. ಆ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಎಲ್ಲಾ ಸರ್ಕಾರಿ ನೌಕರರಿಗೂ ಮತ್ತು ನಿವೃತ್ತ ನೌಕರರಿಗೂ ಒಂದು ದಿನ ಆರೋಗ್ಯ ತಪಾಸಣಾ ಶಿಬಿರ, ಅದಕ್ಕೆ ಬೇಕಾಗಿರ್ತಕ್ಕಂತಹ ವಿವಿಧ ಆಸ್ಪತ್ರೆಗಳನ್ನ ಯಾವ ರೀತಿಯಾಗಿ ನಾವು ಅದನ್ನ ಆ ಸಹಯೋಗ ಪಡ್ಕೋಬೇಕು ಎಲ್ಲ. ಇವತ್ತು ಈಗಾಗಲೇ ನಮ್ಮ ಪೂರ್ಣ ಡಾಕ್ಟರ್ ಬಂದಿದ್ರು, ವೇಣುಗೋಪಾಲ್ ಸರ್. ನಾವು ತಾಲೂಕು ಅಧ್ಯಕ್ಷರಾಗಿದ್ದಾಗ ಇದೇ ಒಂದು ನೌಕರ ಭವನದಲ್ಲಿ ಎಲ್ಲ ಸರ್ಕಾರಿ ನೌಕರಿಗೂ ಸಹ ಆರೋಗ್ಯ ತಪಾಸಣಾ ಶಿಬಿರ ಮಾಡಿದ್ವಿ. ಆಗ ನಮ್ಮ ವೇಣುಗೋಪಾಲ್ ಸರ್ ಅವರು ಇರ್ಬೋದು, ಸುಮಾರು ನಮ್ಮ ಚಿಂತಾಮಣಿ ತಾಲೂಕಿನ ಖಾಸಗಿ ಆಸ್ಪತ್ರೆಗಳು ತುಂಬಾ ಸಹಕಾರ ಕೊಟ್ಟು ಎಲ್ಲಾ ನೌಕರಿಗೂ ಸಹ ಅವರ ಒಂದು ಇವತ್ತು ನಾವು ಸರ್ಕಾರಿ ನೌಕರರು ಮಾನಸಿಕ ಒತ್ತಡದಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ವಿ. ಆರೋಗ್ಯದ ಕಡೆ ಗಮನ ಹರಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬೆಳಗ್ಗೆ 7 ಗಂಟೆಗೆ ನಾವು ಇಲಾಖೆಯಲ್ಲಿ ಕೆಲಸಕ್ಕೆ ಹೋದ್ರೆ ರಾತ್ರಿ 8-9 ಗಂಟೆ ಆದ್ರೂ ಸಹ ಮನೆಗೆ ಸೇರಕ್ ಆಗ್ತಾ ಇಲ್ಲ. ಇಂತಹ ಒತ್ತಡದಲ್ಲಿ ಆರೋಗ್ಯದ ಕಡೆ ನಾವು ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಇವತ್ತು ಸುಮಾರು ನಿವೃತ್ತಿಯಾಗಿರ್ತಕ್ಕಂತಹ ನೌಕರರು ಅತಿ ಹೆಚ್ಚು ನಮ್ಮ ಒಂದು ನಿವೃತ್ತ ವೇತನದಲ್ಲಿ ಆರೋಗ್ಯಕ್ಕೆ ಬಳಸ್ತಕ್ಕಂತಹ ನಿದರ್ಶನಗಳು ನಾವು ಕಂಡಿದ್ದೇವೆ. ಮಾತ್ರೆಗಳಿಗಿರ್ಬೋದು, ಆಸ್ಪತ್ರೆಗಳಿಗಿರ್ಬೋದು, ಚಿಕಿತ್ಸೆಗಳಿಗಿರ್ಬೋದು, ಈ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆ ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಲಿ ನೌಕರರು ಇರ್ಬೋದು, ನಿವೃತ್ತ ನೌಕರರಿಗೆ ಆರೋಗ್ಯಕರವಾಗಿರ್ಬೇಕು. ಯಾವಾಗ ನಾವು ಆರೋಗ್ಯವಂತರಾಗಿರ್ತೀವಿ, ನಾವು ಮಾಡ್ತಕ್ಕಂಥ ಕೆಲಸದ ಮೇಲೂ ಅಷ್ಟೇ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆರೋಗ್ಯ ಸರಿ ಇಲ್ಲದೆ ಇದ್ದಾಗ ನಾವು ಕೆಲಸ ಮಾಡ್ಲಿಕ್ಕೂ ಸಾಧ್ಯ ಆಗೋದಿಲ್ಲ. ಅದರ ಪರಿಣಾಮ ನಮ್ಮ ನಂಬಿಕೊಂಡಿರ್ತಕ್ಕಂಥ ಜನಸಾಮಾನ್ಯರ ಮೇಲೆ ಪರಿಣಾಮ ಬೀರ್ತದೆ. ಹಾಗಾಗಿ ಅದರಿಂದ ಮುಕ್ತರಾಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಚಿಂತಾಮಣಿ ತಾಲೂಕಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಂದು ಆರೋಗ್ಯ ತಪಾಸಣಾ ಶಿಬಿರ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ. ಅದು ದೊಡ್ಡ ಮಟ್ಟದಲ್ಲಿ ಮಾಡೋಣ. ಎಲ್ಲ ಆ ಆಸ್ಪತ್ರೆಗಳನ್ನು ಸಹ ಇನ್ಕ್ಲೂಡಿಂಗ್ ಮಾಡಿಕೊಂಡು ನಮ್ಮೊಟ್ಟಿಗೆ ಸೇರಿಸ್ಕೊಂಡು ಆ ಒಂದು ಕಾರ್ಯಕ್ರಮ ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಇನ್ನು ಎರಡನೇ ವಿಚಾರಕ್ಕೆ ಬಂದಾಗ, ನಮ್ಮ ನಿವೃತ್ತಿ ನೌಕರ ಭವನ ಮುಂದೆ ಕಾಂಪೌಂಡ್ ಇತ್ತು ಮೊದಲು. ಅಲ್ಲಿ ದೊಡ್ಡದೊಂದು ಟ್ಯಾಂಕ್ ಇತ್ತು. ಆ ಟ್ಯಾಂಕ್ ಅನ್ನು ಡೆಮಾಲಿಷ್ ಮಾಡಿ ಹಿಂದೆ ಒಂದು ದೊಡ್ಡ ಟ್ಯಾಂಕ್ ಮಾಡ್ಲಿಕ್ಕೆ ಈಗಾಗಲೇ ಪ್ಲಾನ್ ಮಾಡಿ ಮಾನ್ಯ ಸಚಿವರು ಈಗ ಆ ಒಂದು ಟ್ಯಾಂಕ್ ಅನ್ನು ಡೆಮಾಲಿಷ್ ಮಾಡಿಸಿ ಆ ಕಡೆ ಕಟ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಯಾವಾಗ ಡೆಮಾಲಿಷ್ ಮಾಡಿದ್ರು, ಆ ಕಾಂಪೌಂಡ್ ಎಲ್ಲ ಅಲ್ಲಿ ಈಗ ಹೊಡೆದಾಕ್ಬಿಟ್ಟಿದ್ದಾರೆ. ಈಗ ಅಲ್ಲಿ ಓಪನ್, ಎಲ್ಲೂ ಸಹ ಓಡಾಡಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಎಲ್ಲರೂ ಸಹ ಈಗ ಸಾರ್ವಜನಿಕರು ಸಹ ಓಡಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಮೊನ್ನೆ ನಾವು ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿಯಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನ ಸಹ ನಾನು ಕರೆದಿದ್ದೆ. ಸರ್, ಈ ತರ ಇದೆ, ಅಲ್ಲಿರ್ತಕ್ಕಂಥ ಜಾಗವನ್ನ ಮಾನ್ಯ ಸಚಿವರು ಗಮನಕ್ಕೆ ತಂದು ಅಲ್ಲಿ ಕಾಂಪೌಂಡ್ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಹೇಳಿದಾಗ, ಅವರು ನಾವು ಒಟ್ಟಿಗೆ ಹೋಗಿ ಕ್ಯಾಲೆಂಡರ್ ಬಿಡುಗಡೆ ಆದ ನಂತರ ಮಾನ್ಯ ಸಚಿವರನ್ನ ನಾರಾಯಣ ಸ್ವಾಮಿ ಸರ್ ಇರ್ಬೋದು, ಆಂಜಪ್ಪ ಸರ್, ವೆಂಕಟಾಚಲಪತಿ ಸರ್ ಇವರೆಲ್ಲ ಬಂದಿದ್ರು, ಚೌಡಪ್ಪ ಸರ್ ಎಲ್ಲ. ಆಗ ವೇದಿಕೆಯಲ್ಲಿ ಮಾನ್ಯ ಸಚಿವರು ಗಮನಕ್ಕೆ ತಂದಿದ್ವಿ. ಆ ಸ್ಥಳವನ್ನು ನಾವು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನ್ ಅಲ್ಲಿ ಸ್ಥಳ ಅವಕಾಶ ಇದೆ, ಆ ಸ್ಥಳವನ್ನು ನಾವು ಕಾಂಪೌಂಡ್ ನಾವೆಲ್ಲ ಹಾಕೊಂಡಾಗ ಅಲ್ಲಿ ಊಟ, ಇವತ್ತು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಊಟ ಮಾಡ್ಬೇಕಂದ್ರೆ ಪಾಪ ಆಚೆ ಬಂದು ನಿಂತ್ಕೊಂಡು ಊಟ ಮಾಡ್ಬೇಕಾದ ಪರಿಸ್ಥಿತಿ ಆಗಿದೆ. ಆದ್ರಿಂದ ಆ ಸ್ಥಳದಲ್ಲಿ ಈಗ ಆ ಕಾಲ ನಮಗೆ ಸ್ಥಳ ಅವಕಾಶನ ಜಾಸ್ತಿ ಸಿಗ್ತದೆ. ಆ ಸ್ಥಳದಲ್ಲಿ ಊಟದ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಒಂದು ಪೆಂಡಾಲ್ ಹಾಕೊಂಡ್ರೆ ಅಲ್ಲಿ ಊಟದ ವ್ಯವಸ್ಥೆ ಮಾಡ್ಕೋಬಹುದು. ಕಾಂಪೌಂಡ್ ವ್ಯವಸ್ಥೆ ಮಾಡಿಸಿ ಅದನ್ನ ಆ ಒಂದು ಜಾಗವನ್ನ ನಮ್ಮ ನಿವೃತ್ತ ನೌಕರ ಸಂಘ ಮತ್ತು ನೌಕರ ಸಂಘಕ್ಕೆ ಅನುಕೂಲವಾದ ರೀತಿಯಲ್ಲಿ ನಾವು ಮತ್ತು ನಮ್ಮ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು ಸೇರಿ ಅದನ್ನ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ. ಇಷ್ಟೊತ್ತಿಗಾಗಲೇ ನಾವು ಈ ಒಂದು ನೌಕರ ಭವನಕ್ಕೆ ಕಿಟಕಿಗಳ ವ್ಯವಸ್ಥೆ ಮಾಡಿದ್ವಿ. ಆದ್ರೆ ಅಲ್ಲಿ ಯಾವಾಗ ಟ್ಯಾಂಕ್ ಹೊಡಿತಕ್ಕಂತ ಒಂದು ಕೆಲಸ ಆಗ್ತಾ ಇದೆ, ಅಲ್ಲಿಂದ ಕಲ್ಲುಗಳೆಲ್ಲ ಈ ಕಡೆ ಎಲ್ಲ ಒಳಗಡೆ ಬಂದು ಬೀಳ್ತಾ ಇತ್ತು. ಆಗ ಕಾರ್ಪೆಂಟರ್ ಬಂದು, "ಅಣ್ಣ, ಈ ಕೆಲಸ ಮುಗ್ದೋಗ್ಲಿ, ಮತ್ತೆ ನಾವು ಅದನ್ನ ಕೆಲಸ ಪ್ರಾರಂಭ ಮಾಡ್ತೀವಿ" ಅಂತ ಹೇಳಿದ್ರು. ಹಾಗಾಗಿ ಈಗ ಕಾಂಪೌಂಡ್ ಇದು ಟ್ಯಾಂಕ್ ಕೆಲಸ ಮುಗ್ದೋಗಿರೋದ್ರಿಂದ ಮುಂದಿನ ವಾರದಲ್ಲೇ ಇದಕ್ಕೆಲ್ಲ ಕಿಟಕಿ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ. ಯಾಕಂದ್ರೆ ಇವತ್ತು ಮಳೆಗಾಲದ ಸಂದರ್ಭದಲ್ಲಿ ಇಲ್ಲಿ ಏನೋ ಕಾರ್ಯಕ್ರಮಗಳು ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಈ ಕಿಟಕಿ ವ್ಯವಸ್ಥೆ ಮತ್ತು ಇದಕ್ಕೆ ಬಣ್ಣ ಹಚ್ಚಿ ಹಾಕಿಲ್ಲ. ಹಾಗಾಗಿ ಇದಕ್ಕೆ ಬಣ್ಣ ಹಾಕಿ ಮುಂದೆ ಒಂದು ಪ್ರೊಜೆಕ್ಟರ್ ಮುಖಾಂತರ ಇಲ್ಲಿ ವೇದಿಕೆ ಮೇಲೆ ನಮ್ಮ ಕಾರ್ಯಕ್ರಮಗಳಿರ್ಬೋದು. ಇವತ್ತು ನೀವು ಏನು ವೇದಿಕೆ ಇವತ್ತು ಕಾರ್ಯಕ್ರಮ, ಈ ವರ್ಷ ವಾರ್ಷಿಕ ಮಹಾಸಭೆ ನಡೀತಾ ಇದೆ. ಇವಾಗ ಮೊನ್ನೆ ನಾವು ಸರ್ಕಾರಿ ನೌಕರ ಸಂಘದ ಒಂದು ಕಾರ್ಯಕ್ರಮ ತಾಲೂಕ್ ಪಂಚಾಯತಿಯಲ್ಲಿ ಮಾಡಿದಾಗ ಒಂದು ವರ್ಷದಲ್ಲಿ ನಾವು ಸರ್ಕಾರಿ ನೌಕರ ಸಂಘ ಏನೇನು ಕಾರ್ಯಕ್ರಮಗಳು ಮಾಡಿದ್ವೋ ಆ ಕಾರ್ಯಕ್ರಮದ ಎಲ್ಲಾ ವಿಡಿಯೋ ಕ್ಲಿಪ್ಸ್ ಅನ್ನು ಸಹ ವೇದಿಕೆ ಮೇಲೆ ನಾವು ಪ್ರದರ್ಶನ ಮಾಡ್ತೀವಿ. ಮುಂದಿನ ದಿನಗಳಲ್ಲೂ ಸಹ ಇಷ್ಟೇ, ನಾವು ಇಲ್ಲಿಂದ ಒಂದು ಪ್ರೊಜೆಕ್ಟರ್ ವ್ಯವಸ್ಥೆ ಮಾಡಿಸಿ ಈ ವರ್ಷದಲ್ಲಿ ತಾವು ನಿವೃತ್ತಿ ನೌಕರ ಸಂಘದ ಕಡೆಯಿಂದ ಏನೇನು ಕಾರ್ಯಕ್ರಮಗಳು ಮಾಡಿದ್ವಿ ಅದೊಂದು ವಿಡಿಯೋ ಕ್ಲಿಪ್ ಮಾಡಿಕೊಂಡು ಅಲ್ಲಿಂದ ಪ್ರದರ್ಶನ ಮಾಡಿ ಎಲ್ಲಾ ಸರ್ಕಾರಿ ನೌಕರರು ಮತ್ತು ನಿವೃತ್ತ ನೌಕರರು ಇವತ್ತು ನೀವು ಹಿಂದಿನ ವರ್ಷ ನಮ್ಮ ಆಂಜಪ್ಪ ಸರ್ ಈಗಾಗಲೇ ಮನ್ನಣೆ ಮಾಡಿದ್ರು. ಅವೆಲ್ಲವನ್ನು ಸಹ ನಾವು ಇಲ್ಲಿ ವೇದಿಕೆಯಲ್ಲಿ ನೋಡ್ಲಿಕ್ಕೆ ಅನುಕೂಲ ಮಾಡ್ತಕ್ಕಂಥ ರೀತಿಯಲ್ಲಿ ಒಂದು ಪ್ರೊಜೆಕ್ಟರ್ ಮಾಡಿ ಇಲ್ಲಿನ ಕಾರ್ಯಕ್ರಮಗಳು ಪ್ರೊಜೆಕ್ಟರ್ ಮೇಲೆ ನೋಡ್ತಕ್ಕಂಥ ಒಂದು ವ್ಯವಸ್ಥೆ ನೌಕರ ಸಂಘದಿಂದ ಮಾಡಿಸ್ಕೊಡ್ತೀವಿ. ಇನ್ನ ನಿಮ್ಮ ನಿವೃತ್ತ ನೌಕರ ಸಂಘಕ್ಕೆ ನೌಕರ ಸಂಘದ ಕಡೆಯಿಂದ, ಯಾಕಂದ್ರೆ ಇವರೆಲ್ಲರ ಒಡನಾಟದಲ್ಲಿ ನಾನು ನೌಕರ ಸಂಘ ಶಿಕ್ಷಕರ ಸಂಘಕ್ಕೆ ಬಂದಿರತಕ್ಕಂಥವನು. ತಾವು ಏನೇ ಹೇಳಿ ನಮ್ಮ ನೌಕರ ಸಂಘದ ಕಡೆಯಿಂದ ನಿಮ್ಗೆ ಸಂಪೂರ್ಣ ಸಹಕಾರ ಬೆಂಬಲ ಕೊಡ್ತೀವಿ. ಉಳಿದ ಜೊತೆಗೆ ನಿಮ್ಮ ಕಾರ್ಯಚಟುವಟಿಕೆಗಳಲ್ಲಿ ನಾವು ಸಹ ಭಾಗಿಯಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರಿಗೂ ಸಹ 2026 ನೂತನ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇವಾಗ ನನ್ನನ್ನು ಕರೆಸಿ ಈ ವೇದಿಕೆಯಲ್ಲಿ ಎರಡು ಮಾತಾಡುವ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಸಂಘದ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.